ನಮಸ್ತೆ ವೀಕ್ಷಕರೇ, ಇಂದಿನ ಇವತ್ತಿನ ವಿಶೇಷ ವಿಷಯ ಚಾಮುಂಡಿ ಬೆಟ್ಟ ಯಾರದ್ದು, ನಿಜಕ್ಕೂ ಯಾರ ಒಡೆತನದ್ದು, ಅದು ರಾಜಮನೆತನಕ್ಕೆ ಸೇರಿದ್ದ ಅಥವಾ ಸರ್ಕಾರದ್ದ ಅನ್ನೋ ಗೊಂದಲ ನಿಮ್ಮಲ್ಲೂ ಕಾಡ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಸಂಪೂರ್ಣವಾಗಿ ನೋಡಿ. ಹಿಂದೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಚಾಮುಂಡಿ ಬೆಟ್ಟವನ್ನ ನಿರ್ವಹಣೆ ಮಾಡಲು ಆಗುತ್ತಿಲ್ಲ ಎಂದು ಸರ್ಕಾರಕ್ಕೆ ಪತ್ರ ಬರೆದಿದ್ದರು. ಅದು ಸರ್ಕಾರಕ್ಕೆ ಮಾಲೀಕತ್ವ ನೀಡಿದಂತೆ ಅಲ್ಲ. ಆಗಿನ ಪರಿಸ್ಥಿತಿ ಬೇರೆ, ಈಗಿನ ಪರಿಸ್ಥಿತಿ ಬೇರೆ. ಕೋರ್ಟ್ ತೀರ್ಪು ನಮ್ಮ ಪರ ಬಂದರೆ ನಾವು ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ದೇವಸ್ಥಾನವನ್ನ ನಿರ್ವಹಣೆ ಮಾಡಲು ಸಿದ್ಧ ಎಂದು ರಾಜವಂಶಸ್ಥೆ ಪ್ರಮೋದದೇವಿ ಒಡೆಯರ್ ಹೇಳುತ್ತಿರುವುದಾದ್ರೂ ಯಾಕೆ ಅಂತ ನಿಮಗೆಲ್ಲ ಗೊತ್ತಾ? ಹಾಗಾದ್ರೆ ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಲೇಬೇಕು. ಮೈಸೂರಿನ ರಾಜಮನೆತನ ಮತ್ತು ಸರ್ಕಾರದ ನಡುವೆ ಮತ್ತೆ ಘರ್ಷಣೆ ಶುರುವಾಗಿದೆ. ಎಷ್ಟು ದಿನ ಆಸ್ತಿ ವಿಚಾರಕ್ಕೆ ನಡೆಯುತ್ತಿದ್ದ ಸಂಘರ್ಷ ಈಗ ಹೊಸ ಸ್ವರೂಪ ಪಡೆದುಕೊಂಡಿದೆ. ಶ್ರೀ ಕ್ಷೇತ್ರ ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ರಚನೆಗೆ ರಾಜಮನೆತನ ವಿರೋಧ ವ್ಯಕ್ತಪಡಿಸಿ High Court ಮೆಟ್ಟಿಲೇರಿದೆ. ಹಾಗಾದ್ರೆ ಚಾಮುಂಡಿ ಬೆಟ್ಟ ರಾಜಮನೆತನಕ್ಕೆ ಸೇರಿದ್ದ ಸರ್ಕಾರ ಪ್ರಾಧಿಕಾರ ರಚನೆ ಮಾಡಿದ್ದು ತಪ್ಪಾ? ಎಲ್ಲಿದೆ ಸಮಗ್ರ ಮಾಹಿತಿ. ಮೈಸೂರು ನಗರಕ್ಕೆ ಹೊಂದಿಕೊಂಡಂತೆ ಆಗ್ನೇಯ ದಿಕ್ಕಿನಲ್ಲಿರುವ ಚಾಮುಂಡಿ ಬೆಟ್ಟ ರಾಜ್ಯದ ಪ್ರಮುಖ ಧಾರ್ಮಿಕ ಕೇಂದ್ರ. ಹನ್ನೆರಡನೇ ಶತಮಾನದಲ್ಲಿ ಬೆಟ್ಟದ ಮೇಲಿನ ಚಾಮುಂಡೇಶ್ವರಿ ದೇವಸ್ಥಾನದ ಮೂಲ ಭಾಗವು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣಗೊಂಡಿತ್ತು. ಬಳಿಕ ವಿಜಯನಗರ ಮತ್ತು ಮೈಸೂರು ಅರಸರ ಕಾಲದಲ್ಲಿ ದೇವಸ್ಥಾನವು ಹಲವು ಬದಲಾವಣೆ ಕಂಡಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ದೇವಸ್ಥಾನವು ಈಗಿನ ಸ್ವರೂಪ ಪಡೆದುಕೊಂಡಿತ್ತು. ಚಾಮುಂಡಿ ಬೆಟ್ಟದ ಹಸಿರು ಮುಖಕ್ಕೆ ವಿಶಾಲ ಇತಿಹಾಸವಿದೆ. ಬೆಟ್ಟಕ್ಕೆ ಶತಮಾನದ ಇತಿಹಾಸವಿದ್ದರೂ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಬೆಟ್ಟವನ್ನ ಮೀಸಲು ಅರಣ್ಯ ಎಂದು ಘೋಷಿಸಲಾಯಿತು. ಸುಮಾರು ಆರು ಸಾವಿರ ಎಕರೆಯಷ್ಟು ಬೆಟ್ಟದ ಪ್ರದೇಶವಿದ್ದರೂ ಮೀಸಲು ಅರಣ್ಯ ಎಂದು ಇರುವುದು ಸಾವಿರದ ಆರುನೂರು ಎಕರೆಯಷ್ಟು ಮಾತ್ರ. ಚಾಮುಂಡಿ ಬೆಟ್ಟದ ಮಧ್ಯೆ ಇರುವ ನಂದಿ ವಿಗ್ರಹ ಮತ್ತು ಮೇಲಿರುವ ಮಹಿಷಾಸುರ ಪ್ರತಿಮೆ ಬೆಟ್ಟದ ಪ್ರಮುಖ ಆಕರ್ಷಣೆಗಳು. ಆದುದರಿಂದ ಚಾಮುಂಡಿ ಬೆಟ್ಟ ಕೇವಲ ಬೆಟ್ಟವಾಗಿ ಉಳಿದುಕೊಂಡಿಲ್ಲ, ಅಭಿವೃದ್ಧಿ ಭಾರ ಬೆಟ್ಟವನ್ನ ನಲುಗುವಂತೆ ಮಾಡಿದೆ. ಹೆಚ್ಚಾದ ಅಭಿವೃದ್ಧಿ ಕಾಮಗಾರಿಗಳಿಂದ ಒತ್ತಡ ಹೆಚ್ಚಾಗಿ ಈಗಾಗಲೇ ಒಂಬತ್ತು ಬಾರಿ ಭೂಕುಸಿತ ಕೂಡ ಉಂಟಾಗಿದೆ. ಈ ನಡುವೆ ಕಳೆದ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಚಾಮುಂಡೇಶ್ವರಿ ಪ್ರಾಧಿಕಾರ ರಚನೆ ಮಾಡುವ ಘೋಷಣೆ ಮಾಡಿತ್ತು. ಜುಲೈ ಒಂದರಂದು ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಅಧಿನಿಯಮದ ಹೊಸ ಕಾಯ್ದೆ ಜಾರಿಗೆ ತಂದಿತು. ಇದನ್ನ ವಿರೋಧಿಸಿ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ High Court ಗೆ ರಿಟ್ ಅರ್ಜಿ ಸಲ್ಲಿಸಿದ್ದರು. ನ್ಯಾಯಾಲಯ ಚಾಮುಂಡಿ ಬೆಟ್ಟ ಪ್ರಾಧಿಕಾರ ಕಾಯ್ದೆ ಅಸಂವಿಧಾನಿಕ ಎಂದು ಹೇಳಿ ತಡೆಯಾಜ್ಞೆ ನೀಡಿದೆ. ಆದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೆಪ್ಟೆಂಬರ್ ಮೂರರಂದು ಮೊದಲ ಪ್ರಾಧಿಕಾರ ಸಭೆ ನಡೆಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಸಂವಿಧಾನಕ್ಕೆ ನಡೆದ ಇಪ್ಪತ್ತಾರನೇ ತಿದ್ದುಪಡಿಯಲ್ಲಿ ರಾಜಮನೆತನಗಳು ತಮ್ಮ ಆಸ್ತಿಯ ವಿವರಗಳನ್ನು ಸಲ್ಲಿಸುವ ಪಟ್ಟಿಯನ್ನ ಊರ್ಜಿತಗೊಳಿಸಬೇಕು ಎಂದು ಉಲ್ಲೇಖ ಮಾಡಲಾಯಿತು. ಈ ಹಿನ್ನೆಲೆಯಲ್ಲಿ ಅಂದಿನ ಕೇಂದ್ರ ಸರ್ಕಾರವು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಆದೇಶ ಮಾಡಿತ್ತು. ಅದರಂತೆ ಮೈಸೂರು ರಾಜಮನೆತನ ಚಾಮುಂಡಿ ಬೆಟ್ಟದಲ್ಲಿನ ದೇವಸ್ಥಾನವೂ ಸೇರಿದಂತೆ ಹಲವಾರು ಸ್ವತ್ತುಗಳು ತಮಗೆ ಸೇರಿವೆ ಎಂದು ಪಟ್ಟಿ ನೀಡಿತ್ತು. ರಾಜ್ಯ ಸರ್ಕಾರದ ಅಂದಿನ ಮುಖ್ಯ ಕಾರ್ಯದರ್ಶಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಸಹಿ ಹಾಕಿ ಇದಕ್ಕೆ ಅನುಮೋದನೆಯನ್ನು ಸಹ ನೀಡಿದ್ದರು. ಹೀಗಾಗಿ ಇದು ಸರ್ಕಾರಿ ಆಸ್ತಿಯಲ್ಲ. ಚಾಮುಂಡಿ ಬೆಟ್ಟದಲ್ಲಿ ರಾಜೇಂದ್ರ ವಿಲಾಸ ಅರಮನೆ, ಚಾಮುಂಡಿ ಬೆಟ್ಟ, ಅದರ ಆಸುಪಾಸಿನ ಜಾಗ, ಮಹಾಬಲೇಶ್ವರ ಜ್ವಾಲಾಮುಖಿ ದೇವಸ್ಥಾನ, ದೇವಿಕೆರೆ, ನಂದಿ, ಮೂರು ಪಂಪ್ ಹೌಸ್, ಲಲಿತಾದ್ರಿ ಸೇರಿದಂತೆ ಇನ್ನು ಅನೇಕ ಜಾಗಗಳು ನಮ್ಮ ಖಾಸಗಿ ಆಸ್ತಿಗಳು ಎಂದು ರಾಜವಂಶಸ್ಥೆ ಪ್ರಮೋದದೇವಿ ಒಡೆಯರ್ ವಾದ ಮಂಡಿಸುತ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ರಾಜವಂಶಸ್ಥೆ ಪ್ರಮೋದದೇವಿಯವರನ್ನ ಕಾಡುತ್ತಿರುವ ಆತಂಕಗಳು ಹೀಗಿವೆ ನೋಡಿ. ಪ್ರಾಧಿಕಾರದ ನೆಪದಲ್ಲಿ ಸರ್ಕಾರ ತಮ್ಮ ಖಾಸಗಿ ಆಸ್ತಿಗಳನ್ನ ಕಸಿದುಕೊಳ್ಳಲು ಪ್ರಯತ್ನಿಸುತ್ತದೆ. ಜೊತೆಗೆ ಚಾಮುಂಡಿ ಬೆಟ್ಟದ ಮೇಲೆ ತನ್ನ ಸಂಪೂರ್ಣ ಅಧಿಕಾರವನ್ನ ಸ್ಥಾಪಿಸುತ್ತದೆ. ಕಾಯಿದೆ ಪ್ರಕಾರ ಬೆಟ್ಟದ ಎಲ್ಲಾ ಸೌಕರ್ಯ ಕಲ್ಪಿಸುವ ಸಂಪೂರ್ಣ ತೀರ್ಮಾನ ಸರ್ಕಾರದೇ ಆಗಿರುತ್ತದೆ. ಅರ್ಚಕರು, ನೌಕರರ ನೇಮಕ ಸರ್ಕಾರಕ್ಕೆ ಬಿಟ್ಟದ್ದು. ಆಗ ರಾಜಮನೆತನದ ಅಧಿಕಾರ ಮೊಟಕುಗೊಳಿಸಿದಂತಾಗುತ್ತದೆ. ಮುಖ್ಯಮಂತ್ರಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬಹುದು. ಇದರಿಂದ ರಾಜಮನೆತನಕ್ಕೆ ದೇವಾಲಯ ಕೈತಪ್ಪುವ ಆತಂಕ ಶುರುವಾಗಿದೆ. ಬೆಟ್ಟಕ್ಕೆ ಬರುವ ದೇಣಿಗೆ, ಕಾಣಿಕೆ, ಸೇವಾ ಶುಲ್ಕ, ಹುಂಡಿ ಎಲ್ಲ ನಿಧಿಯು ಪ್ರಾಧಿಕಾರಕ್ಕೆ ಸೇರುತ್ತದೆ. ರಾಜಮನೆತನಕ್ಕೆ ಏನೂ ಸಂಬಂಧ ಇರುವುದಿಲ್ಲ. ಬೆಟ್ಟದ ಮೇಲಿರುವ ಎಲ್ಲ ಸ್ಥಿರ ಚರಾಸ್ತಿ ಕೈತಪ್ಪುವ ಆತಂಕ ರಾಜವಂಶಸ್ಥರನ್ನ ಸದ್ಯದಲ್ಲಿ ಕಾಡುತ್ತಿದೆ. ಹಾಗಾದ್ರೆ ಏನಿದು ಪ್ರಾಧಿಕಾರ ರಚನೆ? ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವಂತಹ ಚಾಮುಂಡೇಶ್ವರಿ ಪ್ರಾಧಿಕಾರಕ್ಕೆ ಹದಿನೈದು ಸದಸ್ಯರನ್ನ ಆಯ್ಕೆ ಮಾಡಲಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿದ್ದರೆ ಮುಜರಾಯಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪ್ರವಾಸೋದ್ಯಮ ಸಚಿವರು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಮೈಸೂರಿನ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮೈಸೂರಿನ ಸಂಸದರು ಸದಸ್ಯರಾಗಿರುತ್ತಾರೆ. ಪ್ರಾಧಿಕಾರದಲ್ಲಿ ಭೂಮಿಯನ್ನ ಖರೀದಿಸಲು ಹಾಗೂ ಸ್ವಾಧೀನಪಡಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಪ್ರವಾಸಿಗರ ಅವಶ್ಯಕತೆಗೆ ಪೂರಕವಾಗಿ ವಸತಿ ಗೃಹ, ರೆಸ್ಟೋರೆಂಟ್, ವಾಣಿಜ್ಯ ಸಂಕೀರ್ಣ, ಭೋಜನಾಲಯಗಳು, ಹೋಟೆಲ್ಗಳನ್ನು ನಿರ್ಮಿಸಬಹುದಾಗಿದೆ. ಯಾವುದೇ ಸ್ವತ್ತಿನ ಮಾರಾಟ, ಬಾಡಿಗೆ ಕೊಡುವುದು, ಕಟ್ಟಡ ಕಟ್ಟುವುದು ಸರ್ಕಾರದ ವ್ಯಾಪ್ತಿಯಲ್ಲೇ ಇರುತ್ತದೆ. ಪ್ರಾಧಿಕಾರದಲ್ಲಿ ವಿಶೇಷವಾಗಿ ಮೈಸೂರಿನ ರಾಜಮನೆತನದ ವಂಶಸ್ಥರು ಶಾಶ್ವತ ಸದಸ್ಯರಾಗಲು ಅವಕಾಶವನ್ನ ವಿಧೇಯಕ ಕಲ್ಪಿಸಿದೆ. ರಾಜಮನೆತನದ ಧಾರ್ಮಿಕ ಹಕ್ಕು ಎಂದಿನಂತೆ ಮುಂದುವರಿಯುತ್ತದೆ ಎಂದು ಹೇಳುವ ಕಾಯ್ದೆ ಪ್ರಾಧಿಕಾರದ ಎಲ್ಲಾ ಕಾರ್ಯಚಟುವಟಿಕೆಗಳು ಹಾಗೂ ವ್ಯವಹಾರಗಳ ಮೇಲೆ ರಾಜ್ಯ ಸರ್ಕಾರ ನಿಯಂತ್ರಣ ಮತ್ತು ಮೇಲ್ವಿಚಾರಣೆ ಹೊಂದಿರುತ್ತದೆ ಎಂಬ ಅಂಶವನ್ನ ನಮೂದಿಸಿದೆ. ಇದೇ ಅಂಶ ಪ್ರಮೋದ ದೇವಿಯವರನ್ನ ಬಿಟ್ಟು ಬಿಡದೆ ಕಾಡುತ್ತಿರುವ ಆತಂಕವಾಗಿದೆ.